ಪಾತ್ರೆ ತೊಳೆಯೋಕೆ ಎಷ್ಟು ಮಾಡ್ತಾಳೆ ಏನೋ ಸರೋಜ. ಏನೋ ನಾಲ್ಕೈದು ಜನಕ್ಕೆ ಅಡುಗೆ ಮಾಡಿ ತೊಳೆಯಷ್ಟು ಪಾತ್ರೆ ತೊಳಕತ್ತಾಳ ಅನ್ನೋದು ಮಾಡ್ತಾಳೆ. ಆಗಲೇ ಹೋಗ್ಯಾಳ ನೋಡು ಪಾತ್ರೆ ತೊಳಿತೀನಿ ಅಂತಂದು. ಆಕೆ ಹೋದ್ಮೇಲೆ ನಾನೆಲ್ಲ ಹಾಸಿಗೆ ಹಾಸಿ ಎಲ್ಲಡಿಕೆ ಹಾಕ್ಯಬೇಕಂತ ಕುಂತ್ರೆ ಇನ್ನೂ ಬರುವಳು ನೋಡು. ನಾಲ್ಕು ಪಾತ್ರೆ ತೊಳೆಯೋಕೆ ಎಷ್ಟೊತ್ತು ಮಾಡ್ತಾಳೆ ಏನೋ. ಹ್ಞೂ ಸರೋಜ, ಹ್ಞೂ ಸರೋಜ. ಹಾಂ, ಬಂದೆ ಅಕ್ಕ. ಆದ್ರೂ ಸರೋಜ ಕೆಲಸನ ಜಲ್ದಿ ಜಲ್ದಿ ಮಾಡೋಕೆ ಅಲ್ಲ ಬಿಡು. ನೂತನ ಮಾಡ್ಕೊಂಡು ಒಂದೊಂದು ಕೆಲಸ ಒಂದೊಂದು ತಾಸು ಮಾಡ್ಕೊಂಡು ಕುಂತು ಬಿಡ್ತಾಳೆ. ಅಯ್ಯೋ ಅಕ್ಕ, ಇನ್ನೂ ಮಲಗಿಲ್ವಾ ನೀವು? ನಾನು ಮಲಗಿದಾರಂತ ಮಾಡಿದ್ದೀನಿ, ನೀವಿನ್ನೂ ಮಲಗಿಲ್ವಾ? ಅಯ್ಯೋ ಇಲ್ಲ ಬಾರ ನಿನ್ನ. ಒಂದು ನಾಲ್ಕು ಪಾತ್ರೆ ತೊಳಕ್ಕೆ ಎಷ್ಟೊತ್ತು ಮಾಡಿ ನಾನೆಲ್ಲ ಹಾಸಿಗೆ ಹಾಸಿ ಅವರಿಂದ ಕುತ್ಕೊಂಡಿನಿ, ಒಂದು ತಾಸು ಆಯ್ತು ಕುತ್ಕೊಂಡಂದು. ನೀನು ಇನ್ನೂ ಪಾತ್ರೆ ತೊಳೆದಾರಿಲ್ಲನು? ಇಷ್ಟೊತ್ತೂ ಆಯ್ತಾ ನೀನು ಪಾತ್ರೆ ತೊಳೆಯೋದು? ಅಯ್ಯೋ ಇಲ್ಲ ಬಾರಕ್ಕ, ಪಾತ್ರೆ ಅಲ್ಲೇ ತೊಳೆದೆ. ಅಡುಗೆ ರೂಮು ಎಲ್ಲ ಪಾತ್ರೆ ಅಲ್ಲಲ್ಲಿದ್ದು ಅಷ್ಟು ಒಂದು ಕಡೆಗಿಟ್ಟು ಬರೋಷ್ಟ್ರೊಳಗೆ ಇಷ್ಟೊತ್ತಾಯ್ತು ನೋಡಕ್ಕ. ನಾನು ನೀವು ಮಲ್ಗ್ಯಾಳ ಅನ್ಕೊಂಡಿನಿ, ನೀ ಮಲಗಿಲ್ಲ ನೀನು? ಅಯ್ಯೋ ಇಲ್ಲಿ ಬಾರ ನಿನ್ನ. ನಾನೇ ನೋಡಿದ್ರೆ ನಿದ್ದೆನೇ ಬರುವಲ್ತು. ಏನಾದರೂ ಮಾತಾಡ್ಕೊಂತ ಎಲ್ಲಡಿಕೆ ಹಾಕೊಂಡ್ರಾತಂತಂದು ಅವಾಲಿಂದ ಕಾಯಕತ್ತೀನಿ ನಾವು, ನೀನು ನೋಡಿದ್ರೆ ಬರಾವಲ್ಲಿ. ಅಯ್ಯೋ ಸಾರಿ ಅಕ್ಕ, ಸ್ವಲ್ಪ ಲೇಟ್ ಆಯಿತು. ಹ್ಞೂ ಸರಿ ಆಯಿತು, ಕೂಡು ಬಾ. ಹಾಂ ಅಕ್ಕ. ಅಕ್ಕ, ನಾ ಬರೋತನ ಬೆಡ್ ಮೇಲೆ ಮಲಗಿರ್ತಾಳ ಅನ್ಕೊಂಡಿದ್ನೆ. ನಾ ಬಂದು ಹಾಸ್ತಿದ್ದೆ, ನೀವು ಅಲ್ಲೇ ಬಂದು ಹಾಸ್ಬಿಟ್ಟಿದ್ದೀರಾನು. ಇಷ್ಟೊತ್ತನ ಬೆಡ್ ಮೇಲೆ ಕುತ್ಕೊಂಡಿದ್ನೆ, ಕುತ್ಕೊಂಡು ಕುತ್ಕೊಂಡು ಸಾಕಾಯಿತು. ಹೆಂಗಾರ ಇಲ್ಲೇ ಕೆಳಗೆ ಮಕ್ಕನದಲ್ಲ ಅಂತಂದು ನಾನು ಹಾಸ್ಬಿಟ್ಟೆ ನೋಡು. ಅಯ್ಯೋ ಅಕ್ಕ, ನಾ ಬಂದು ಹಾಸ್ತಿದ್ನಲ್ಲ, ಅಲ್ಲೇ ಕುಂತಿರ್ಬೇಕಿತ್ತು ಇನ್ನೂ ಸ್ವಲ್ಪ. ಅಯ್ಯೋ ಇರಲಿ ಬಿಡು, ಈಗ ಏನಾಯ್ತು, ಹಾಸಿದ್ದೀನಲ್ಲ. ಹ್ಞೂ ಸರಿ ತಗೋ, ಏಲಡಿಕೆ ಹಾಕು. ಹಾಂ ಸರಿ ಅಕ್ಕ. ಹ್ಞೂ ಸರಿ ತಗೋ, ಎಲ್ಲಡ್ಕಿ ತಿನ್ಕೊಂತ ಏನಾದರೂ ಮಾತಾಡ್ಕೊಂತ ಕೂಡೋಣ. ಯಾಕೋ ನನಗೂ ನಿದ್ದೆ ಬರ್ತಿಲ್ಲ. ನಾನು ನೋಡಿದ್ರ ಅಕ್ಕಾಗ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿ ನಿದ್ದೆ ಬರುತ್ತೆ ಅಂತಾಳೆ ಅನ್ಕೊಂಡ್ರೆ ಇನ್ನೂ ನಿದ್ದೆ ಬಂದಿಲ್ಲ ಅಂತೀಯಲ್ಲ ಅಕ್ಕ. ಅಯ್ಯೋ ಇಲ್ಲ ಬಾರ, ನಿನ್ನೆ ಇಷ್ಟೊತ್ಲೆ ಅರ್ಧ ನಿದ್ದೆ ಮಾಡಿದ್ನೆ. ಯಾಕಂದ್ರ ನಿನ್ನೆ ಎಲ್ಲ ಕೆಲಸ ನಾನ ಮಾಡಿದ್ನಲ್ಲ ಅಕ್ಕ, ಇಷ್ಟೊತ್ಲೆ ಮಲಗ್ಬಿಟ್ಟಿದ್ನೆ. ಇವತ್ತಾಲೆ ಹೇಳಿದ್ನಲ್ಲ, ಶಿವು ಫ್ರೆಂಡು ಚಾರು ಅಂತ ಬಂದಾಳ, ಆಕೆ ಎಲ್ಲ ಕೆಲಸ ಮಾಡ್ಯಾಳ ಅಂತಂದು. ಅಕ್ಕ ಇವತ್ತೇನು ಸುಸ್ತಾಗಿಲ್ಲ ಅಕ್ಕ, ಇನ್ನೂ ನಿದ್ದೆ ಬರ್ತೇನೇ ಇಲ್ಲ. ಹೌದಾ ಅಕ್ಕ? ಹ್ಞೂ ಸರಿ ಅಕ್ಕ, ಹಾಗಾದ್ರೆ. ಹೌದು, ಇನ್ಮೇಲಿಂದ ನನಗೆ ಅಕ್ಕ ಅನ್ಬೇಡ ನೀನು. ನನಗೂ ನಿನಗೂ ಒಂದು 4-5 ತಿಂಗಳು ಅಷ್ಟೇ ಡಿಫ್ರೆನ್ಸ್ ಇರ್ಬೋದು. ಇಬ್ಬರೂ ಒಂದೇ ಕ್ಲಾಸ್ಮೇಟಲ್ಲಿ ಓದಿದ್ವಿ. ಮತ್ತೆ ನೀನು ನನಗೆ ಅಕ್ಕ ಅಕ್ಕ ಅಂತೀಯಲ್ಲ, ಅಕ್ಕ ಅನ್ಬೇಡ, ಗುಂಡಮ್ಮ ಅನ್ನೋ ಸಾಕು. ಅಯ್ಯೋ ಅಕ್ಕ, ನಾನು ಮೊದ್ಲಿಂದನೂ ಅಕ್ಕ ಅಕ್ಕ ಅನ್ಕೊಂಡೇ ಬಂದಿದ್ದೀನಿ. ಈಗ ಒಮ್ಮೆಲೆ ಗುಂಡಮ್ಮ ಅನ್ನೋ ಅಂದ್ರೆ ಹೆಂಗೆ? ನನ್ನಿಂದ ಆಗೋದಿಲ್ಲ ಅಕ್ಕ, ನಾನು ಅಕ್ಕನೇ ಅಂತ ಅನ್ನೋದು. ಬೇಕಿದ್ರೆ ನೀವು ಏನಾದರೂ ಅನ್ಕೊಳ್ಳಿ, ನಾನಂತೂ ಗುಂಡಮ್ಮ ಅಂತ ಅನ್ನೋದಿಲ್ಲ, ನಾನು ಅಕ್ಕನೇ ಅನ್ನೋದು.
ಅಲ್ವೇ, ಅದು ಯಾಕೆ ಅನ್ನಕ್ಕಾಗಲ್ಲ? ಇಬ್ರು ನಾವು ಅವಾಗ ಕ್ಲಾಸ್ನಲ್ಲಿ ಓದತ್ನಾಗ ಗುಂಡಮ್ಮ ಗುಂಡಮ್ಮ ಅಂತ ಕರಿತಿದ್ದಿ ತಾನೆ? ಅವಾಗ ಎಲ್ಲಿ ಅಕ್ಕ ಅಂತಿದ್ದಿ? ಇವಾಗ ಯಾಕೆ ಅಕ್ಕ ಅನ್ನೋದ್ ಕಲ್ತಿ? ಅಯ್ಯೋ ಅಕ್ಕ, ಅವಾಗತ್ರು ಸ್ಕೂಲಲ್ಲಿ ಅಂತಿದ್ದಿಲ್ ಬಿಡು. ಆಮೇಲೆ ಸ್ಕೂಲ್ ಬಿಟ್ಟ ಮೇಲಿಂದ ಅಕ್ಕನೇ ಅಂತಿದ್ದೆ ತಾನೆ? ಇವಾಗೇನು ಹೊಸ್ದಾಗಿ? ಇಲ್ಲಕ್ಕ, ನಾನು ಅಕ್ಕನೇ ಅನ್ನೋದು. ಅಲ್ವೇ, ನಾವಿಬ್ರು ಒಂದೇ ಕ್ಲಾಸ್ಮೇಟ್ ತಾನೆ? ಅದಕ್ಕೆ ಹೇಳ್ತಾ ಇರೋದು ನನ್ನ ಹೆಸರಿಟ್ ಕರಿ ಅಂತ. ಅಯ್ಯೋ ಅಕ್ಕ, ನಾವಿಬ್ರು ಎಲ್ಲಿ ಮೊದ್ಲಿಂದಾನು ಒಂದ್ ಕ್ಲಾಸ್ಮೇಟ್ ಇದೀವ? ಎಲ್ಲಿ ಆರನೇ ಕ್ಲಾಸ್ನಿಂದ ಇಬ್ರು ಒಂದೇ ಕ್ಲಾಸ್ಮೇಟ್ ಆದ್ವಿ. ಅವಾಗ ನೀವು ನಾನು ಮೂರನೇ ಕ್ಲಾಸ್ ಇದ್ದಾಗ ನೀವು ನಾಲ್ಕನೇ ಕ್ಲಾಸ್ ಇದ್ರಿ ಇಲ್ಲ? ಆಮೇಲೆ ಆರನೇ ಕ್ಲಾಸಿಗೆ ನಾನು ಬಂದಾಗ ನೀವು ಏಳನೇ ಕ್ಲಾಸಿಗೆ ಹೋಗ್ಬೇಕಿತ್ತು. ಆದ್ರೆ ಎಕ್ಸಾಮ್ ಬರ್ಲಾರ್ದ ಫೇಲ್ ಆಗಿ ಅವಾಗ ಇಬ್ರು ಒಂದೇ ಕ್ಲಾಸಲ್ಲಿ ಕುಂತ್ವಿ. ಅವಾಗ ನಾವಿಬ್ರು ಒಂದೇ ಕ್ಲಾಸ್ಮೇಟ್ ಆದ್ವಿ. ಅವಾಗೆಲ್ಲ ಮೊದ್ಲೆಲ್ಲ ನೀವು ಒಂದ್ ವರ್ಷ ದೊಡ್ಡವರಿದ್ರಿಲ್ಲ, ನಾವು ನಾಲ್ಕನೇ ಕ್ಲಾಸ್ ಇದ್ದಾಗ ನೀವು ಐದನೇ ಕ್ಲಾಸ್ ಇದ್ರಿಲ್ಲ, ಅವಾಗ ನಿಮ್ಗೆಲ್ಲರಿಗೂ ನಾವು ಅಕ್ಕನಾರ ಅಕ್ಕ ಅಕ್ಕ ಅಂತ ಕೂತಿದ್ವಿ ತಾನೆ? ಇವಾಗ ಆಮೇಲೆ ನೀವೇನೋ ಫೇಲ್ ಆಗಿ ಒಂದೇ ಕ್ಲಾಸ್ಮೇಟ್ ಆದ್ವಿ. ಅವಾಗ ಮತ್ತೆ ಒಂದೇ ಕ್ಲಾಸ್ ಮೇಲೆ ಅಂಟಾದ್ಮೇಲೆ ಹೆಂಗ ಅಕ್ಕ ಅನ್ನಕ್ಕಾಗತ್ತ? ಅದಕ್ಕೆ ಅವಾಗ ಗುಂಡಮ್ಮ ಗುಂಡಮ್ಮ ಅಂತ ಕರಿತಿದ್ದೆ. ಆಮೇಲೆ ಹಂಗ ಸ್ವಲ್ಪ ಬುದ್ಧಿ ತಿಳಿದಲ್ಲಿಂದ ಅಕ್ಕ ಅಕ್ಕ ಅಂತಾನೆ ಕರಿತಿದ್ದೀನಿ ತಾನೆ ನಾನು. ಅಯ್ಯೋ, ಅದನ್ನ ಯಾಕೆ ಇವಾಗ ನೆನ್ಪು ಮಾಡ್ತಾ ಇದೀಯಾ? ಮತ್ತೆ ನನ್ನ ವ್ಯೂವರ್ಸ್ ನೋಡಿ, ನನ್ನ ಸಬ್ಸ್ಕ್ರೈಬರ್ಸ್ ನೋಡಿ, ನಮ್ ಗುಂಡಮ್ಮಕ್ ನೋಡು ಆರನೇ ಕ್ಲಾಸಿಗೆ ಫೇಲ್ ಆಗ್ಬಿಟ್ಟಾಳ ನೋಡ ಅಂತಂದು ನನಗೆ ಏನಾದ್ರು ಅಂತಾರೆ. ನೀನು ಹಂಗೆಲ್ಲ ನೇರವಾಗಿ ಹೇಳ್ಬೇಡವ ಯವ್ವ. ಅಯ್ಯೋ ಅಕ್ಕ, ನಿಮ್ಮ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ನೋಡ್ತಾರಂತಂದು ಸುಳ್ಳು ಹೇಳಕ್ಕಾಗ್ತಾನ? ನೀನ್ ಸುಳ್ಳು ಹೇಳಿದ್ರ ಅವ್ರಿಗೂ ಇಷ್ಟ ಆಗಲ್ಲಕ್ಕ. ಇರೋದನ್ನ ಹೇಳ್ಬೇಕು. ಬೇಕಿದ್ರೆ ನೀನೇ ಕೇಳು. ನೋಡಿ ಫ್ರೆಂಡ್ಸ್, ನಿಮ್ ಗುಂಡಮ್ಮಕ್ಕ ನಿಮ್ಗೆ ಸುಳ್ಳು ಹೇಳ್ತಾಳ ಅಂತ ನೋಡು. ನಿಮ್ಗೆ ಇಷ್ಟ ಆಗ್ತೈತೆ ನಂಗ ಹೇಳಿದ್ರ? ಇಷ್ಟ ಆಗಲ್ಲ ತಾನೆ? ಅಕ್ಕ ನಿಜ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮ್ ಗುಂಡಮ್ಮಕ್ಕ ಆರನೇ ಕ್ಲಾಸ್ ಇದ್ದಾಗ ಫೇಲ್ ಆಗ್ಯಾಳ ನೋಡಿ ಫ್ರೆಂಡ್ಸ್. ನಿಮ್ಗೆ ನಿಮ್ ಗುಂಡಮ್ಮ ಕೇಳಿದ್ದಿಲ್ಲ, ಇವಾಗ ನಾನ್ ಹೇಳಕತ್ತೀನಿ ನೋಡು. ಗುಂಡಮ್ಮ ಆರನೇ ಕ್ಲಾಸಿಗೆ ಫೇಲ್ ಆಗ್ಯಾಳ ನೋಡ್ರಿ. ಅಯ್ಯೋ, ಹೇಳ್ಬೇಡ ಅಂದಂಗಲ್ಲ ಹೇಳ್ಬಿಟ್ಟಲ್ಲೇ ಸರೋಜ. ಇರ್ಲಿ ಬಿಡು. ಇವ್ರೇನು ಬ್ಯಾರ್ಯಾರೇನ? ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಂದ್ರೆ ನಮ್ಮ ಮನೆಯವರೇ ಥರ. ಇರ್ಲಿ ಬಿಡು, ನಾನೇ ಹೇಳ್ತೀನಿ ಈಗ. ಹೌದು ಫ್ರೆಂಡ್ಸ್, ನಾನು ಆರನೇ ಕ್ಲಾಸ್ನಾಗ ಫೇಲ್ ಆಗೀನಿ. ಯಾಕಂದ್ರೆ ನಾನು ಗಣಿತ ಪೇಪರ್ ಎಕ್ಸಾಮ್ ಬರೆಯೋಕೆ ಹೋಗಿರಲಿಲ್ಲ, ಅದಕ್ಕೆ ಫೇಲ್ ಮಾಡಿದ್ರು. ನಾನೇನು ಎಕ್ಸಾಮ್ ಬರೆದಿದ್ರೆ ಫೇಲ್ ಆಗ್ತಿದ್ದಿಲ್ಲ. ನಮ್ಮ ಮನೇಲಿ ಏನೋ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಅದಕ್ಕೆ ಗಣಿತ ಪೇಪರ್ ಇರೋ ದಿನ ಎಕ್ಸಾಮ್ ಬರೆಯೋಕೆ ಹೋಗಲಿಲ್ಲ, ಅದಕ್ಕೆ ಫೇಲ್ ಆದ್ನಿ ಫ್ರೆಂಡ್ಸ್. ಇಲ್ಲಾಂದ್ರೆ ಪಾಸ್ ಆಗ್ತಿದ್ದೆ. ನಿಮಗೆ ನಾನೇ ಹೇಳ್ತಾ ಇದ್ದೀನಿ ನೋಡಿ. ಅಷ್ಟೇ ಹೇಳಿದ್ರಾಯ್ತು. ಅದಕ್ಕೆ ಅಯ್ಯೋ, ನಮ್ಮ ಸಬ್ಸ್ಕ್ರೈಬರ್ ಮುಂದೆ ಹಿಂಗೆಲ್ಲ ಹೇಳ್ಬೇಡ ಅಂತೀಯಲ್ಲ, ಅವರು ನಿಮ್ಮ ಮನೆಯವ್ರ ಥರ ತಾನೇ? ಹೌದು ಬಿಡು, ನಮ್ಮ ಸಬ್ಸ್ಕ್ರೈಬರ್ ಅಂದ್ರೆ ನಮ್ಮ ಮನೆಯವ್ರ ಥರನ. ನೀನು ಹೇಳೋದು ನಿಜಾನೇ ಐತಿ. ಹೌದು ಸರೋಜ, ನಾವು ಮೊದಲೆಲ್ಲ ನಾನು ನಾಲ್ಕು ನೀನು ನಾಲ್ಕನೇ ಕ್ಲಾಸ್ ಇದ್ದಾಗ, ನಾನು ಐದನೇ ಕ್ಲಾಸ್ ಇದ್ದಾಗ ಅಷ್ಟೊಂದು ನಮ್ಮಿಬ್ಬರ ಹತ್ರ ನಮ್ಮಿಬ್ಬರಿಗೂ ಅಷ್ಟೊಂದು ಸ್ನೇಹ ಇರಲಿಲ್ಲ ಅಲ್ವಾ?
ಹ್ಞೂನಕ್ಕ, ಅವಾಗ ಎಲ್ಲಿ ನೀನು ನಾನು ಯಾವಾಗಾದ್ರೂ ಎದ್ರಿ ಬಂದ್ರ ಊಟ ಆಯ್ತಾ ಅಕ್ಕ ಅಂತ ಕೇಳಿ ಅಷ್ಟೇ ಮುಂದಕ್ಕೆ ಹೋಗ್ಬಿಡ್ತಿದ್ವಿ. ಆಮೇಲೆ ಎಲ್ಲಿ ಇಬ್ಬರು ಆರನೇ ಕ್ಲಾಸ್ ಒಮ್ಮೆಕ ಓದತ್ನಾಗ ಎಲ್ಲಿ ಇಬ್ಬರು ಸ್ಕೂಲಿಗೆ ಒಮ್ಮೆಕ ಹೋಗ್ತಿದ್ವಿ. ಕಲರ್ ಡ್ರೆಸ್ ಇದ್ದಾಗ ಇಬ್ಬರು ಮಾತಾಡ್ಕೊಂಡು ಒಂದೇ ಥರದ ಡ್ರೆಸ್ ಹಾಕೊಂಡು ಹೋಗ್ತಿದ್ವಿ. ಇಬ್ಬರು ಒಂದೇ ತಲೆ ಕುತ್ಕೊಂಡು ಊಟ ಮಾಡ್ತಿದ್ವಿ. ಅವಾಗಲ್ಲ ಆರನೇ ಕ್ಲಾಸ್ಗೆ ನಾವಿಬ್ಬರು ಭಾಳ ಕ್ಲೋಸ್ ಆಗಿದ್ದು. ಹೌದಲ್ವಾ? ಎಲ್ಲ ಮರ್ತೋಗ್ಬಿಟ್ಟಿತ್ತು. ಈಗ ಎಲ್ಲ ಹೇಳಿ ನೆನಪು ಮಾಡಿದ್ದು ನೋಡು. ಆ ದಿನಗಳು ಎಷ್ಟು ಖುಷಿ ಖುಷಿಯಾಗಿದ್ವಿ ಇಲ್ಲ ಸರೋಜ? ಹ್ಞೂನಕ್ಕ, ಆ ಬಾಲ್ಯದ ದಿನಗಳೇ ಎಷ್ಟೋ ಚೆನ್ನಾಗಿದ್ವು. ಹೌದಲ್ವಾ? ಹ್ಞೂ ಸರಿ, ತುಂಬ ಲೇಟ್ ಆಯಿತು. ಬೆಳಗ್ಗೆ ನಾನು ಬೇಗ ಎದ್ದು ನಮ್ಮ ಮನೆಗೆ ಹೋಗ್ಬೇಕು. ಮನೇಲಿ ಚಾರು ಒಬ್ಬಳೆ ಅದಾಳ, ಮತ್ತೆ ಆಕೆ ಅಡುಗೆ ಏನು ಮಾಡಕ್ಕಂತಂದು ಗೊತ್ತಾಗಲ್ಲ. ನಾನು ಹೋಗಿ ಇದು ಮಾಡವ ಅಂದ್ರೆ ಮಾಡ್ತಾಳ. ಸರಿ ಆಯಿತು ಬಾ ಮಲ್ಗೋಣ, ಅಲ್ಲೇ ತುಂಬ ಹೊತ್ತಾಯಿತು. ಹ್ಞೂ ಸರಿ ಆಯಿತು ಅಕ್ಕ, ಮಲ್ಗೋಣ ಬಾ. ಹ್ಞೂ ಸರಿ ಫ್ರೆಂಡ್ಸ್, ತುಂಬಾ ಹೊತ್ತಾಗಿದೆ. ನಾವು ಮಲಗ್ತೀವಿ, ನೀವು ಮಲಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋದಾಗ ಹೇಳ್ದಂಗ ನಾಲ್ಕನೇ ಕ್ಲಾಸ್ ಫೇಲ್ ಅಂತ ಹೇಳಿದೀವಲ್ಲ, ಮತ್ತೆ ನಾವೇ ನಾಲ್ಕನೇ ಕ್ಲಾಸ್ ಫೇಲ್ ಅಂತ ಅನ್ಕೋಬೇಡಿ. ಈ ಕಾರ್ಟೂನ್ ಇದೆಯಲ್ಲ ಗುಂಡಮ್ಮ ಅಂತ ಕಾರ್ಟೂನ್, ಅವ್ರು ಆರನೇ ಕ್ಲಾಸಲ್ಲಿ ಫೇಲ್ ಆಗಿರೋದು ಫ್ರೆಂಡ್ಸ್. ಮತ್ತೆ ನಾವೇ ಫೇಲ್ ಆಗಿದ್ದೀವಿ ಅಂತ ಅನ್ಕೋಬೇಡಿ. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಮುಗಿಸ್ತೀವಿ. ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.